ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಸ್ನೇಹಿತರೆ, ನಿಮ್ಮ ಡಾಕ್ಟರ್ ಬಗ್ಗೆ ನಿಮಗೆಷ್ಟು ಗೊತ್ತು ಸಂಚಿಕೆಯಲ್ಲಿ ಈ ದಿನ ಕನಕಪುರ ಟೌನಿನ ಬಸ್ ಸ್ಟಾಪ್ ಬಳಿ ಇರುವ ಪೆಟ್ರೋಲ್ ಬಂಕ್ ಹಿಂಭಾಗದ ರಸ್ತೆಯಲ್ಲಿರುವ ಕನಕಗಿರಿ ಹೆಲ್ತ್ ಸೆಂಟರ್ ಬಗ್ಗೆ ತಿಳಿದುಕೊಳ್ಳೋಣ. ಈ ಕನಕಗಿರಿ ಹೆಲ್ತ್ ಸೆಂಟರ್ ಅನ್ನೋದು ಸುಮಂಗಲ ಬಿ ಅಲ್ಯಾಲ್ ಎನ್ನುವ ಡಾಕ್ಟರ್ ನಡೆಸ್ತಾ ಇದ್ದಾರೆ. ಈ ಸುಮಂಗಲಿ ಬಿ ಅಲ್ಯಾಲ್ ಎಂಬುವರು BAMS ಪದವಿಯನ್ನು ಪಡೆದಿದ್ದಾರೆ, ಅಂದರೆ ಆಯುರ್ವೇದಿಕ್ ಡಿಗ್ರಿಯನ್ನು ಪಡೆದಿದ್ದಾರೆ. ಇವರು ಆಯುರ್ವೇದಿಕ್ ಪದ್ಧತಿಯಲ್ಲೇ ಚಿಕಿತ್ಸೆ ನೀಡುವುದಾಗಿ ಸರ್ಕಾರದಿಂದ ಲೈಸೆನ್ಸ್ ಪಡೆದಿದ್ದಾರೆ. ಆದರೆ ನೋಡಿ, ಈ ಆಯುರ್ವೇದಿಕ್ ಸಿಸ್ಟಮ್ನಲ್ಲಿ ಯಾವುದೇ ರೀತಿಯ ಇಂಜೆಕ್ಷನ್ ಬರಲ್ಲ. ಯಾವುದೇ ರೀತಿಯ ಇಂಜೆಕ್ಷನ್ ಆಗಲಿ ಅಥವಾ ಗ್ಲೂಕೋಸ್ ಆಗಲಿ ಬರಲ್ಲ. ಆದರೂ ಇವರು ಬಳಸ್ತಾರೆ. ನೀವು ಕೇಳ್ಬೋದು, ಸರ್ಕಾರ ಇಲ್ವಾ, ಇವ್ರನ್ನೆಲ್ಲ ಕೇಳಲ್ವಾ ಅಂತ. ನೋಡಿ, ಸುಮಾರು 2 ತಿಂಗಳಿಂದೇನೆ ನಾವು ಒಂದು THOನವ್ರಿಗೆ ಒಂದು ಮನವಿ ಮಾಡಿದ್ದೀವಿ. ಆಯುರ್ವೇದಿಕ್ ಡಾಕ್ಟರ್ಸ್ ಗ್ರೀನ್ ಬೋರ್ಡ್ ಹಾಕಬೇಕು ಮತ್ತು MBBS doctor blue board ಹಾಕಬೇಕು ಅಂತ. ಆದರೂ ಇದುವರೆಗೂ ಎಲ್ಲೋ ಅಲ್ಲೊಂದು ಇಲ್ಲೊಂದು ಕನಕಪುರ ಟೌನ್ನಲ್ಲಿ ಒಬ್ಬೊಬ್ಬರು ಹಾಕ್ತಾ ಇದ್ದಾರೆ. ಅದೇ THO ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ, ಮನವಿ ಮಾಡಿದ್ದೀರಾ, ನಾವು ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದೀವಿ, ಆಗುತ್ತೆ ಸರ್, ಮಾಡ್ತೀವಿ ಸರ್ ಅಂತಾರೆ. ಇವರು ಏನು ಮಾಡ್ತಾರೆ ಅಂದರೆ, ಆಯುರ್ವೇದಿಕ್ ಓದಿ ಬಂದಿರ್ತಾರೆ, ಅವ್ರು ಆಯುರ್ವೇದ ಬಳಸಿದ್ರೆ ಯಾರ್ದೇನು ತಕರಾರಿಲ್ಲ. ಆದರೆ ಇಂಜೆಕ್ಷನ್ ಕೊಡ್ತಾರೆ, ಮತ್ತು ಆಂಟಿಬಯೋಟಿಕ್ಸ್ನ ಜಾಸ್ತಿ ಬಳಸ್ತಾರೆ, ಹಾಗಾಗಿ ಮತ್ತು ಸ್ಟಿರಾಯ್ಡ್ಗಳನ್ನ ಬಳಸ್ತಾರೆ. ಹಾಗಾಗಿ ಏನಾಗುತ್ತೆ ಅಂದರೆ ಜೀವ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಹೇಳೋದು, ಅವ್ರು ಏನು ಓದಿರ್ತಾರೆ ಅದನ್ನೇ ಬಳಸಬೇಕು, ಅವ್ರು ಏನು ಓದಿರ್ತಾರೆ ಅದೇ ಔಷಧಿನ ಬರೀಬೇಕು. ಇವ್ರೇನು ಮಾಡ್ತಾರೆ, ಅವ್ರೇನು ಹಣ ಮಾಡಬೇಕು ಅಂತ ಬಂದಿದ್ದಾರೆ, ಆ ಉದ್ದೇಶದಿಂದ ಏನು ಮಾಡ್ತಾರೆ, ಆಲೋಪತಿ ಔಷಧಿ ಬರೀತಾರೆ. ಇಲ್ಲಿ ಯಾರು ಕೇಳಲ್ಲ. ಹಾಗಾಗಿ ಒಂದು ತಿಳುವಳಿಕೆಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಪ್ರತಿ ದಿನ ಆದಷ್ಟು ಸಾಧ್ಯವಾದಷ್ಟು ಪ್ರತಿದಿನ ಅಥವಾ ಒಂದಿನ ಬಿಟ್ಟು ಒಂದಿನ ನಮ್ಮ ಕನಕಪುರ ತಾಲೂಕಿನಲ್ಲಿರುವ ಎಲ್ಲ ವೈದ್ಯರುಗಳು, ಕನಕಪುರ ತಾಲೂಕು ಒಂದೇ ಅಂತಲ್ಲ, ರಾಮನಗರ ಜಿಲ್ಲೆಯಲ್ಲಿರುವ ಎಲ್ಲ ವೈದ್ಯರು ಏನು ಅವರು ವಿದ್ಯಾರ್ಹತೆ ಏನು, ಅವರು ಯಾವ ಪದ್ಧತಿಯಲ್ಲಿ ಲೈಸೆನ್ಸ್ ತಗೊಂಡಿದ್ದಾರೆ, ಯಾವ ಔಷಧಿಗಳನ್ನ ಬಳಸ್ಬೋದು ಅನ್ನೋ ವಿಚಾರನ ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ, ಸಾಧ್ಯವಾದಷ್ಟು ನೀವು ಲೈಕ್ ಮಾಡೋದು ಬೇಡ, ನನಗೆ ಶೇರ್ ಮಾಡಿ, ಶೇರ್ ಮಾಡಿ. ಆದಷ್ಟು ನಿಮ್ಮ ಈಗ ಕನಕಪುರದ ವಿಡಿಯೋ ಆದರೆ ಕನಕಪುರದ ಜನರಿಗೆ ತಲುಪಬೇಕದು, ಪೂರ್ತಿ ಕನಕಪುರ ಜನ ನೋಡಬೇಕು, ಅವ್ರಿಗೆ ಒಂದು ತಿಳುವಳಿಕೆ ಬರಬೇಕು. ಆಮೇಲೆ ಅವರಿಷ್ಟ, ಯಾರ ಹತ್ರಾರು ಹೋಗಲಿ, ಬಟ್ ನಾವು ತಿಳುವಳಿಕೆ ಕೊಡೋದು ನಮ್ಮ ಒಂದು ಕರ್ತವ್ಯ. ಹಾಗಾಗಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸರ್ಕಾರದ KPME ವೆಬ್ಸೈಟ್ನಲ್ಲಿ ಈ ಡಾಕ್ಟರ್ಗಳ ಬಗ್ಗೆ ವಿವರ ಇರುತ್ತೆ. ನೀವೇ ಖುದ್ದಾಗಿ ಭೇಟಿ ನೀಡಿ ಅವರು ವಿದ್ಯಾರ್ಹತೆ ಎಲ್ಲನೂ ತಿಳ್ಕೊಬೋದು. ಹಾಗಾಗಿ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ. ಲಿಂಕ್ ಕ್ಲಿಕ್ ಮಾಡಿ ವೆಬ್ಸೈಟ್ ಓಪನ್ ಮಾಡಿ ನೀವು ಸರ್ಚ್ ಮಾಡಿ ನೋಡಿ. ಸ್ನೇಹಿತರೆ, ಜನಜಾಗೃತಿ ಮೂಡಿಸುವ ಈ ಕಾರ್ಯಕ್ರಮಗಳನ್ನು ಆಟೋರಾಜ ಶಂಕರ್ನಾಗ್ರವರಿಗೆ ಅರ್ಪಣೆ ಮಾಡ್ತಾ ಇದ್ದೀವಿ.
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.